ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ Hoodike Halli ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಭಾರತದ ರಕ್ಷಣಾ ಮತ್ತು ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿರುವ ಕಂಪನಿಯಾದ ಪ್ಯಾರಾಸ್ ಡಿಫೆನ್ಸ್ & ಸ್ಪೇಸ್ ಟೆಕ್ನಾಲಜೀಸ್ ಲಿಮಿಟೆಡ್ ಬಗ್ಗೆ ಚರ್ಚಿಸಲಿದ್ದೇವೆ.
ಪ್ಯಾರಾಸ್ ಡಿಫೆನ್ಸ್ ಆಪ್ಟಿಕ್ಸ್, ಎಲೆಕ್ಟ್ರಾನಿಕ್ಸ್ ಮತ್ತು ಹೆವಿ ಇಂಜಿನಿಯರಿಂಗ್ ಸೇರಿದಂತೆ ಉನ್ನತ ತಂತ್ರಜ್ಞಾನದ ಪರಿಹಾರಗಳನ್ನು ಒದಗಿಸುವಲ್ಲಿ ಪರಿಣತಿ ಹೊಂದಿದೆ. ಇದು ಸರ್ಕಾರಿ ಮತ್ತು ಖಾಸಗಿ ಕ್ಷೇತ್ರಗಳಿಗೆ ಸೇವೆ ಸಲ್ಲಿಸುತ್ತದೆ, ನಾವೀನ್ಯತೆ ಮತ್ತು ಗುಣಮಟ್ಟಕ್ಕೆ ಹೆಚ್ಚಿನ ಒತ್ತು ನೀಡುತ್ತದೆ.
ಕಳೆದ 12 ತಿಂಗಳ ಕಾರ್ಯಾಚರಣೆಯ ಆದಾಯ, ಅಂದರೆ ಆಪರೇಟಿಂಗ್ ರೆವೆನ್ಯೂ, 364.66 ಕೋಟಿ ರೂಪಾಯಿಗಳು. ವಾರ್ಷಿಕ ಆದಾಯ ಬೆಳವಣಿಗೆ 42%ರಷ್ಟು ಉತ್ತಮವಾಗಿದೆ. ತೆರಿಗೆ ಪೂರ್ವ ಮಾರ್ಜಿನ್ 23%ರಷ್ಟು ಉತ್ತಮವಾಗಿದೆ. ಈಕ್ವಿಟಿ ಮೇಲಿನ ಆದಾಯ 9%ರಷ್ಟಿದ್ದು, ಇದು ನ್ಯಾಯಯುತವಾಗಿದೆ, ಆದರೆ ಸುಧಾರಣೆಯ ಅಗತ್ಯವಿದೆ. ಕಂಪನಿಯು ಸಾಲಮುಕ್ತವಾಗಿದ್ದು, ಬಲವಾದ ಬ್ಯಾಲೆನ್ಸ್ ಶೀಟ್ ಹೊಂದಿದೆ. ಇದು ವ್ಯವಹಾರದ ಸೈಕಲ್ಗಳಲ್ಲಿ ಸ್ಥಿರ ಗಳಿಕೆಯ ಬೆಳವಣಿಗೆಯನ್ನು ವರದಿ ಮಾಡಲು ಸಹಕಾರಿಯಾಗಿದೆ.
ತಾಂತ್ರಿಕ ದೃಷ್ಟಿಕೋನದಿಂದ, stock ತನ್ನ ಪ್ರಮುಖ ಚಲಿಸುವ ಸರಾಸರಿಗಳಿಗಿಂತ, ಅಂದರೆ ಕೀ ಮೂವಿಂಗ್ ಆವರೇಜ್ಗಳಿಗಿಂತ ಆರಾಮವಾಗಿದೆ. ಇದು 50 ದಿನಗಳ ಸರಾಸರಿಯಿಂದ ಸುಮಾರು 16% ಮತ್ತು 200 ದಿನಗಳ ಸರಾಸರಿಯಿಂದ 41% ರಷ್ಟು ಹೆಚ್ಚಾಗಿದೆ.
ಇಪಿಎಸ್ ಶ್ರೇಣಿ 92ರಷ್ಟಿದೆ. ಇದು ಗಳಿಕೆಯಲ್ಲಿ ಸ್ಥಿರತೆಯನ್ನು ಸೂಚಿಸುವ ಅತ್ಯುತ್ತಮ ಅಂಕವಾಗಿದೆ. ಆರ್ಎಸ್ ರೇಟಿಂಗ್ 94ರಷ್ಟಿದ್ದು, ಇದು ಇತರ ಸ್ಟಾಕ್ಗಳಿಗೆ ಹೋಲಿಸಿದರೆ ಉತ್ತಮ ಕಾರ್ಯಕ್ಷಮತೆಯನ್ನು ಸೂಚಿಸುತ್ತದೆ. ಖರೀದಿದಾರರ ಬೇಡಿಕೆ ಎ- ಆಗಿದ್ದು, ಇದು ಸ್ಟಾಕಿನ ಇತ್ತೀಚಿನ ಬೇಡಿಕೆಯನ್ನು ಸ್ಪಷ್ಟವಾಗಿ ತೋರಿಸುತ್ತದೆ. ಗ್ರೂಪ್ ಶ್ರೇಣಿ 14 ಆಗಿದ್ದು, ಇದು ಏರೋಸ್ಪೇಸ್ ಬೈ ಡಿಫೆನ್ಸ್ನ ಬಲವಾದ ಉದ್ಯಮ ಸಮೂಹಕ್ಕೆ ಸೇರಿದೆ ಎಂದು ಸೂಚಿಸುತ್ತದೆ. ಮಾಸ್ಟರ್ ಸ್ಕೋರ್ ಬಿ ಆಗಿದ್ದು, ಇದು ಅತ್ಯುತ್ತಮಕ್ಕೆ ಹತ್ತಿರವಾಗಿದೆ. ಕೊನೆಯ ವರದಿಯಾದ ತ್ರೈಮಾಸಿಕದಲ್ಲಿ ಸಾಂಸ್ಥಿಕ ಹಿಡುವಳಿ ಹೆಚ್ಚಾಗಿದೆ. ಇದು ಸಕಾರಾತ್ಮಕ ಸಂಕೇತವಾಗಿದೆ.
ಒಟ್ಟಾರೆಯಾಗಿ ಈ stock ಉತ್ತಮ ಮೂಲಭೂತ ಅಂಶಗಳು ಮತ್ತು ತಾಂತ್ರಿಕ ಶಕ್ತಿಯನ್ನು ಹೊಂದಿದೆ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.